ಆಕಾಶವಾಣಿ.
ಬಾಗಿಲೊಳು ಕೈ ಮುಗಿದು ಒಳಗೆ ಬಾಯಾತ್ರಿಕನೇ.
ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿ ಪ್ರಸ್ತುತಪಡಿಸುತ್ತಾರೆ ಎಂಎನ್ ಸುಂದರ್ರಾಜ್.
ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ಸಿರಿ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಹದ ದಿರ ಉತ್ತುಂಗದ ನಿಲುಕಿನಲ್ಲಿ, ನಿತ್ಯ ಹರಿದ್ವರ್ಣವನದ ಪೀತಗಂಧ ತರುಗಳಲ್ಲಿ.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆಯ ಪ್ರವಾಸಿ ತಾಣ ಈ ಮಾಲಿಕೆಯಲ್ಲಿ ನೀವು ಹತ್ತು ಹಲವು ಸುಂದರ ಪ್ರದೇಶಗಳನ್ನು, ಜಲಪಾತಗಳನ್ನು, ಅಣೆಕಟ್ಟುಗಳನ್ನು ಮತ್ತು ದೇವಾಲಯಗಳ ಪರಿಚಯಗಳನ್ನೆಲ್ಲವನ್ನ ಮಾಡ್ಕೊಳ್ತಾ ಇದ್ರಿ. ಹಾಗೆಯೇ ಹಿಂದಿನ ವಾರ ನಾವು ಒಂದಿಷ್ಟು ನಿಮಗೆ ಅಣೆಕಟ್ಟುಗಳ ಪರಿಚಯವನ್ನು ತಿಳಿಸ್ಕೊಟ್ಟಿದ್ವಿ. ನೀವು ಕೇಳ್ತಾ ಇದ್ರಿ, ಸಂತೋಷದಿಂದ ಸಂಭ್ರಮದಿಂದ ಅದನ್ನು ಕೇಳಿ ಪ್ರತಿಸ್ಪಂದನೆಯನ್ನು ಕೂಡ ಮಾಡಿದ್ದೀರಿ. ಇನ್ನು ಪ್ರಖ್ಯಾತವಾದಂತಹ ಎರಡು ನೋಡಲೇಬೇಕಾದಂಥ ಸ್ಥಳದ ಬಗ್ಗೆ ಇಂದು ನಾವು ಹೇಳ್ತೀವಿ. ಒಂದು ನಿಮಗೆಲ್ಲ ಗೊತ್ತಿದೆ, ಜಗದ್ವಿಖ್ಯಾತವಾದಂತಹ ಜೋಗ್ ಫಾಲ್ಸ್. ಆದರೆ ನಾವು ಇಂದು ಹೇಳ್ತಾ ಇರೋದು ಜೋಗ್ ಫಾಲ್ಸ್ ಅಲ್ಲ, ಯಾವುದ್ರ ಬಗ್ಗೆ ಹೇಳ್ತೀವಿ ಅದನ್ನು ತಿಳ್ಕೊತಾ ಹೋಗಿ. ಇದನ್ನು ತಿಳಿಸ್ತಾ ಇದ್ದಾರೆ ಎಂ ಎನ್ ಸುಂದರರಾಜ್ ಅವರು.
ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಜಲಾಶಯ ನಮ್ಮ ಶಿವಮೊಗ್ಗ ಜಿಲ್ಲೆದು ಅಂದ್ರೆ ಲಿಂಗನಮಕ್ಕಿ ಜಲಾಶಯ. ಲಿಂಗನಮಕ್ಕಿ ಜಲಾಶಯ ನಮ್ಮ ನಾಡಿನ ಪ್ರಮುಖ ಜಲಾಶಯಗಳಲ್ಲಿ ಒಂದಿದೆ. ಅಲ್ಲದೆ ಭಾರತದ ಅತೀ ಉದ್ದದ ಜಲಾಶಯ ಅಂತ ಹೆಸರನ್ನು ಪಡೆದಿದೆ. ಇದನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಿರ್ಮಿಸಿದ್ದಾರೆ. ಸಮುದ್ರ ಮಟ್ಟದಿಂದ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಎತ್ತರದಲ್ಲಿರ್ತಕ್ಕಂಥ ಈ ಅಣೆಕಟ್ಟಿನ ಕೆಳಭಾಗದಲ್ಲಿ ಶರಾವತಿ ವಿದ್ಯುದಾಗಾರ ಯೋಜನೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಉತ್ಪಾದನೆ ಆಗ್ತಕ್ಕಂಥ ವಿದ್ಯುತ್ತು ಇಡೀ ನಮ್ಮ ನಾಡಿಗೆ, ನಾಡಿನ ಎಲ್ಲ ಕಡೆ ಅದು ಪ್ರಸರಣ ಆಗ್ತಾ ಇದೆ ಅಂತಂದ್ರೆ ಅದಕ್ಕೆ ಹೆಮ್ಮೆ ಪಡ್ತಕ್ಕಂಥ ನಾವು ಶಿವಮೊಗ್ಗ ಜಿಲ್ಲೆಯವರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಕೇವಲ ವಿದ್ಯುತ್ ಉತ್ಪಾದನೆ ಅಷ್ಟೇ ಅಲ್ಲ, ನೀರಾವರಿಗೆ ಮತ್ತು ಕುಡಿಯುವ ನೀರಿಗೆ ಈ ಜಲಾಶಯವನ್ನ ಆಶ್ರಯಿಸಲಾಗ್ತಾ ಇದೆ. ಈ ಅಣೆಕಟ್ಟು ನಿರ್ಮಾಣ ಆದಾಗ ಹಲವಾರು ಹಳ್ಳಿಗಳು ಇಲ್ಲಿ ಮುಳುಗಡೆ ಆದವು. ನೂರಾರು ಎಕರೆಯಷ್ಟು ಅಡಿಕೆ ತೋಟಗಳು, ಕೃಷಿ ಭೂಮಿ, ಆಮೇಲೆ ಮನೆಗಳು, ಕಟ್ಕೊಂಡಿರ್ತಕ್ಕಂಥ ಮನೆಗಳು ಎಲ್ಲವೂ ಸಹ ಮುಳುಗಿ ಜನರಿಗೆ ಸಂಕಷ್ಟವನ್ನ ಉಂಟು ಮಾಡಿತು. ಆದರೂ ತಲೆತಲಾಂತರದಿಂದ ವಾಸವಾಗಿದ್ದ ಜನ ಲೋಕಹಿತಕ್ಕಾಗಿ ಅವೆಲ್ಲವುಗಳನ್ನ ತ್ಯಾಗ ಮಾಡಿ ಬೇರೆ ಕಡೆ ಅವರು ಅವರು ಹೋಗಿರ್ತಕ್ಕಂಥದ್ದು. ಅವರೆಲ್ಲರನ್ನ ಹೀಗೆ ತ್ಯಾಗ ಜೀವಿಗಳನ್ನ ನಾವು ಸ್ಮರಣೆ ಮಾಡ್ತಾ ಕೃತಜ್ಞತೆಯನ್ನು ಅರ್ಪಿಸ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯನೂ ಆಗಿದೆ. ಇಲ್ಲಿ ಲಿಂಗನಮಕ್ಕಿ ಅಣೆಕಟ್ಟಿನಲ್ಲಿ ನಿಂತಿರ್ತಕ್ಕಂಥ ನೀರು, ಹಿನ್ನೀರು ಹೇಗೆ ಕಾಣುತ್ತೆ ಅಂದ್ರೆ ಒಂದು ದೊಡ್ಡ ಸಮುದ್ರದಂತೆ ಗೋಚರಿಸುತ್ತೆ. ಯಾಕೆಂದ್ರೆ ಎಲ್ಲಿವರೆಗೆ ನೀವು ಕಣ್ಣಾಯಿಸ್ತೀರೋ ಅಲ್ಲಿವರೆಗೂ ನೀರು ನಮಗೆ ಕಾಣುತ್ತೆ, ಅದರ ಅಂಚೆ ಕಾಣಲ್ಲ. ಎಲ್ಲಿವರೆಗಿದೆ ಅಂತ ನಾವು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಕೂಡ ಸಾಧ್ಯ ಇಲ್ಲ.
ಅದರ ಸುತ್ತಲೂ ದಟ್ಟವಾಗಿರ್ತಕ್ಕಂಥ ಅರಣ್ಯ ಇದೆ, ಚಿಕ್ಕ ಪುಟ್ಟ ದ್ವೀಪಗಳಿದೆ. ಮನಸ್ಸಿಗೆ ಮುದ ನೀಡೋದಕ್ಕೋಸ್ಕರ ದೋಣಿ ವಿಹಾರ ವ್ಯವಸ್ಥೆನೂ ಸಹ ಅಲ್ಲಿದೆ. ಜಲ ಕ್ರೀಡೆಗಳಿಗೆ ಅವಕಾಶ ಇದೆ. ಹೀಗೆ ಒಂದಲ್ಲ ಹಲವಾರು ರೀತಿಯಲ್ಲಿ ಲಿಂಗನಮಕ್ಕಿ ಜಲಾಶಯ ನಮಗೆ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡುತ್ತೆ. ಇವೆಲ್ಲವುಗಳನ್ನು ಸವಿ ಸವಿಬೇಕಾದ್ರೆ ನಾವು ಒಂದ್ಸರಿ ಅಲ್ಲಿಗೆ ಭೇಟಿ ನೀಡಲೇಬೇಕು. ಸಾಗರ ತಾಲೂಕಿನಲ್ಲಿರ್ತಕ್ಕಂಥ ಜಲಾಶಯ ಶಿವಮೊಗ್ಗದಿಂದ ಒಂದು ನೂರು ಕಿಲೋಮೀಟರ್ ದೂರದಲ್ಲಿದೆ. ಒಳ್ಳೆಯ ರಸ್ತೆ ಇದೆ, ಸಮೀಪದಲ್ಲೇ ಜೋಗ ಜಲಪಾತ ಇದೆ. ಇವೆಲ್ಲವುಗಳನ್ನ ನಾವು ನೋಡ್ಕೊಂಡು ಬರೋದಕ್ಕೆ ಸಾಧ್ಯವಾಗುತ್ತೆ. ಅತ್ಯಂತ ನಮಗೆ ಸಂತೋಷವನ್ನು ನೀಡತಕ್ಕಂಥ ಸ್ಥಳ ಅಂತಂದ್ರೆ ಈ ಲಿಂಗನಮಕ್ಕಿ ಜಲಾಶಯ. ಆಮೇಲೆ ಶಿವಮೊಗ್ಗದ ಹತ್ರನೇ ಒಂದು ಸಣ್ಣ ಒಂದು ಚೆಕ್ ಡ್ಯಾಮ್ ಇದೆ. ಅಂದ್ರೆ ಶಿವಮೊಗ್ಗದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿ. ಅದಕ್ಕೆ ಹಾಯ್ಹೊಳೆ ತಡೆ ಅಣೆಕಟ್ಟು ಅಂತ ಕರೀತಾರೆ, ಅಥವಾ ಹಾಯ್ಹೊಳೆ ಚೆಕ್ ಡ್ಯಾಮ್ ಅಂತ ಕರೀತಾರೆ. ವಿಶಾಲವಾದ ಕೆರೆ ಅದು, ಯಾವ ನದಿನೂ ಅಲ್ಲ, ವಿಶಾಲವಾಗಿರ್ತಕ್ಕಂಥ ಒಂದು ದೊಡ್ಡ ಕೆರೆ ಅದು. ಬಹಳ ಸುಂದರವಾಗಿರ್ತಕ್ಕಂಥ ಕೆರೆ. ಆ ಕೆರೆಯ ದಂಡೆಯ ಮೇಲೆ ಒಂದು ಸುತ್ತು ಬರೋದಕ್ಕೆ ರಸ್ತೆಯನ್ನು ಮಾಡಿದ್ದಾರೆ. ನಡ್ಕೊಂಡು ಹೋಗಿ ಆ ಒಂದು ಕೆರೆಯ ಸುತ್ತನ್ನ ಬಂದ್ರೆ ನಮಗೆ ಆ ಕೆರೆಯ ಸೌಂದರ್ಯದ ಒಂದು ಪರಿಚಯ ಉಂಟಾಗುತ್ತೆ. ಈ ಕೆರೆ ಸುಮಾರು ಮೂವತ್ತು ಎಕರೆ ಪ್ರದೇಶದಲ್ಲಿ ಅದು ಹರಡಿದೆ. ಸುಮಾರು ಎರಡು ಸಾವಿರದ ಎಂಟುನೂರು ಎಕರೆಯಷ್ಟು ಜಮೀನಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಟ್ಟಿದೆ. ಇಲ್ಲೂ ಸಹ ಬಸ್ ಸೌಕರ್ಯ ಇದೆ. ಅದನ್ನು ನೋಡಿಕೊಂಡು ಅಲ್ಲಿ ನಾವು ತೆಗೆದುಕೊಂಡೋಗಿರ್ತಕ್ಕಂಥ ಆಹಾರವನ್ನು ಸೇವಿಸಿ ನಮ್ಮ ಮನಸ್ಸನ್ನು ಸಂತೋಷಪಡಿಸ್ಕೊಳ್ಳೋದಕ್ಕೆ ನಮ್ಮ ಶಿವಮೊಗ್ಗದ ಹತ್ತಿರವೇ ಇರ್ತಕ್ಕಂಥ ಹಾಯಿಹೊಳೆ ಚೆಕ್ ಡ್ಯಾಮ್ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪ್ರವಾಸಿ ಸ್ಥಳ. ಅದೇ ರೀತಿ ಶಿವಮೊಗ್ಗದಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿ ಇನ್ನೊಂದು ಚೆಕ್ ಡ್ಯಾಮ್ ಇದೆ. ಅದಕ್ಕೆ ಪುರದಾಳು ಚೆಕ್ ಡ್ಯಾಮ್ ಅಂತ ಕರೀತಾರೆ. ಅದು ಅಷ್ಟೇನೆ, ಎರಡು ಸಾವಿರ ಎಕರೆಯಷ್ಟು ಭೂಮಿಗೆ ಅದು ನೀರುಣಿಸುತ್ತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಇಲ್ಲಿ ಶರಾವತಿ ಸಂತ್ರಸ್ತರಿಗೋಸ್ಕರವಾಗ ಅವರಿಗೆ ಅಲ್ಲಿಂದ ಮನೆಗಿನೇ ಎಲ್ಲ ಕಳ್ಕೊಂಡು ಬಂದಿದ್ರಲ್ಲ, ಅವರಿಗೆ ಪುನರ್ವಸತಿ ಕಲ್ಪಿಸಿಕೊಡೋದಕ್ಕೆ ಇಲ್ಲಿ ಒಂದು ಬಾರೆಹಳ್ಳ ಚೆಕ್ ಡ್ಯಾಮ್ ಅಂತ ಒಂದು ಶೆಟ್ಟಿಹಳ್ಳಿ ಅಭಯಾರಣ್ಯದಲ್ಲಿ ನಿರ್ಮಿಸಿದ್ದಾರೆ. ಇದೊಂದು ಸುಂದರ ಪ್ರವಾಸಿ ತಾಣ ಆಗಿದೆ. ಅದೇ ರೀತಿ ಆಯನೂರಿನ ಬಳಿ ಒಂದು ಗೌಡನ ಕೆರೆ ಅಂತಕ್ಕಂಥ ಒಂದು ವಿಶಾಲವಾದ ಕೆರೆ ಸಹ ಈಜುಗಾರರಿಗೆ ಸ್ವರ್ಗ ಸಮಾನವಾಗಿರ್ತಕ್ಕಂಥದ್ದು. ಇವೆಲ್ಲ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸುಂದರವಾಗಿರ್ತಕ್ಕಂತಹ ಒಂದು ನೀರಿನ ನೀರು ಇರ್ತಕ್ಕಂತಹ ತಾಣಗಳು.
ದೇಶದ ನಾಡಿನ ಎಲ್ಲ ಕಡೆಯಿಂದ ಬಂದು ಸಂದರ್ಶನ ಮಾಡತಕ್ಕಂಥ ಎರಡು ಸ್ಥಳಗಳು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥದ್ದು. ಒಂದು ಶಿವಮೊಗ್ಗದ ಸಮೀಪದಲ್ಲೇ ಇರ್ತಕ್ಕಂಥ ಸಕ್ರೆ ಬೈಲು ಆನೆ ಬಿಡಾರ, ಇನ್ನೊಂದು ತ್ಯಾವರೆಕೊಪ್ಪ ಸಿಂಹಧಾಮ. ಈ ಸಕ್ರೆ ಬೈಲು ಆನೆ ಬಿಡಾರ ಮಕ್ಕಳಿಗಂತೂ ಅತ್ಯಂತ ಮುದ ಕೊಡ್ತಕ್ಕಂಥದ್ದು, ಸಂತೋಷ ನೀಡತಕ್ಕಂಥ ಒಂದು ಪ್ರದೇಶ. ಯಾಕೆ ಅಂದ್ರೆ ಇಲ್ಲಿ ಆನೆಗಳ ಶುಶ್ರೂಷೆಗೆ ಅಂತಾನೆ ಇಲ್ಲಿ ಒಂದು ಆನೆ ಬಿಡಾರವನ್ನ ಇಲ್ಲಿ ಸರ್ಕಾರದವರು ನಿರ್ಮಾಣ ಮಾಡಿದ್ದಾರೆ. ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಅದು ಸಹ ತುಂಗಾ ನದಿಯ ದಡದ ಮೇಲಿರ್ತಕ್ಕಂಥದ್ದು. ಮೊದಲು ಇಲ್ಲಿ ಆನೆ ಬಿಡಾರ ಇರಲಿಲ್ಲ, ಇದು ಲಕ್ವಳ್ಳಿಯಲ್ಲಿತ್ತು. ಆ ಲಕ್ವಳ್ಳಿಯಿಂದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಸಕ್ಕರೆ ಬೈಲಿಗೆ ಆ ಆನೆ ಬಿಡಾರವನ್ನು ಸ್ಥಳಾಂತರ ಮಾಡಿದರು. ಇಲ್ಲಿ ಆನೆಗಳಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ನೀರು ಬೇಕು, ಆಮೇಲೆ ಅರಣ್ಯ ಬೇಕು ಅದಕ್ಕೆ ಆಹಾರಕ್ಕೋಸ್ಕರವಾಗಿ. ಅವೆರಡೂ ಇಲ್ಲಿದೆ. ತುಂಗಾ ನದಿ ದಡದ ಮೇಲಿದೆ ಮತ್ತು ದಟ್ಟವಾದ ಅರಣ್ಯ ಪ್ರದೇಶನೂ ಇದೆ. ಆದ್ರಿಂದ ಇಲ್ಲಿ ಆನೆಗಳನ್ನ ಸಾಕ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಲ್ಲಿ ಅರವತ್ತೆಂಟು ಆನೆಗಳಿದ್ವು. ಈಗ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಆನೆಗಳಿರ್ಬೋದು. ಇಲ್ಲಿ ಇದುವರೆಗೂ ಐವತ್ತಕ್ಕೂ ಹೆಚ್ಚು ಆನೆ ಮರಿಗಳು ಜನ್ಮ ತಾಳಿರ್ತಕ್ಕಂಥ ಒಂದು ಪ್ರದೇಶ ಇದು. ಮರಿಗಳನ್ನ ಮಾಡ್ತಾರೆ, ಎರಡು ವರ್ಷ ತಾಯಿ ಜೊತೆಗೆ ಬಿಟ್ಟಿರ್ತಾರೆ. ಎರಡು ವರ್ಷಗಳ ನಂತರ ತಾಯಿಯಿಂದ ಬೇರ್ಪಡಿಸಿ ಪ್ರತಿಯೊಂದು ಮರಿಗೂ ಒಬ್ಬೊಬ್ಬ ಮಾವುತನನ್ನ ನೇಮಕ ಮಾಡ್ತಾರೆ. ಅವನು ಆ ಆನೆ ಮರಿಗಳನ್ನ ಪಳಗಿಸಿ ಆಜ್ಞೆಯನ್ನ ಹೇಗೆ ಪಾಲಿಸಬೇಕು ಅನ್ನೋದನ್ನ ಕಲಿಸ್ಕೊಡ್ತಾನ ಅವನು. ಅನೇಕ ಬಾರಿ ಆನೆ ಮರಿಗಳನ್ನ ಮಾರಾಟನೂ ಸಹ ಮಾಡ್ತಾರೆ ಇಲ್ಲಿ. ಗಂಡಾನೆಗಳಿಗೆ ದಂತ ಇರೋದ್ರಿಂದ ಅದು ಹೆಣ್ಣಾನೆಗಳಿಗಿಂತ ಹೆಚ್ಚು ಬೆಲೆಯಲ್ಲಿ ಮಾರಾಟ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ಆದಾಯನೂ ಉಂಟಾಗುತ್ತೆ. ಆಮೇಲೆ ಇಲ್ಲಿ ಆನೆ ಮರಿಗಳು ಹುಟ್ಟಿದಾಗ ಅದಕ್ಕೆ ನಾಮಕರಣನೂ ಸಹ ಮಾಡ್ತಾರೆ. ಒಂದೊಂದಕ್ಕೆ ಒಂದೊಂದು ಹೆಸರಿಡ್ತಾರೆ. ಆ ಹೆಸರಿನಿಂದಲೇ ಅದನ್ನ ಕರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆಮೇಲೆ ಆನೆಗಳಿಗೆ ಒಂದೊಂದು ಸರ್ವಿಸ್ ರಿಜಿಸ್ಟರ್, ಸೇವಾ ಪುಸ್ತಕವನ್ನು ಸಹ ಅಲ್ಲಿ ಸರ್ಕಾರಿ ನೌಕರರಿಗೆ ಇಟ್ಟ ಹಾಗೆ ಅಲ್ಲೊಂದು ಸೇವಾ ಪುಸ್ತಕವನ್ನು ಇರುತ್ತೆ. ಆಮೇಲೆ ಕಾಡಾನೆಗಳನ್ನ ಹಿಡಿದು ಇಲ್ಲಿ ತಗೊಂಡ್ಬಂದು ಪಳಗಿಸ್ತಾರೆ. ಆ ಪಳಗಿಸೋದಕ್ಕೂ ಸಹ ಈ ಸಾಕು ಆನೆಗಳನ್ನು ಉಪಯೋಗಿಸ್ತಾರೆ. ಹೀಗೆ ಪಳಗಿಸಿದ ಆನೆಗಳಿಂದ ಏನ್ ಮಾಡ್ತಾರೆ, ಮರಮುಟ್ಟುಗಳನ್ನ ಕಾಡಿನಿಂದ ಸಾಗಿಸೋದಿಕ್ಕೆ, ಮೆರವಣಿಗೆಗಳಲ್ಲಿ ಬಳಸೋದಿಕ್ಕೆ, ಆಮೇಲೆ ಪ್ರವಾಸಿಗಳು ಬಂದಾಗ ಅದರ ಮೇಲೆ ಸವಾರಿ ಮಾಡೋದಕ್ಕೆ ಈ ಆನೆಗಳನ್ನ ಬಳಕೆ ಮಾಡ್ಕೊಳ್ಳೋದನ್ನ ನಾವು ಕಾಣ್ತೀವಿ ನಾವು. ಆಮೇಲೆ ಇನ್ನೊಂದು ಬಹಳ ವಿಶೇಷ ಅಂತಂದ್ರೆ, ಪ್ರತಿ ವರ್ಷ ಇಲ್ಲಿ ಆನೆ ಹಬ್ಬ ಅಂತ ಆಚರಣೆ ಮಾಡ್ತಾರೆ. ಅವಾಗ ಆನೆಗಳಿಂದ ಅನೇಕ ಕಸರತ್ತುಗಳನ್ನ ಮಾಡ್ತಾರೆ. ಆಟ ಆಡ್ತಕ್ಕಂಥದ್ದಿರ್ಬೋದು, ಅವು ಮನೋರಂಜನೆ ಒದಗಿಸ್ತಕ್ಕಂಥದ್ದಿರ್ಬೋದು. ಅಂತ ಸಂದರ್ಭದಲ್ಲಿ ಲಕ್ಷಾಂತರ ಜನ ಇಲ್ಲಿ ಬಂದು ವೀಕ್ಷಿಸಿ ಸಂತೋಷವನ್ನ ಪಡ್ತಕ್ಕಂಥದ್ದನ್ನ ನಾವು ಕಾಣಬಹುದು. ಈ ಆನೆ ಬಿಡಾರದಲ್ಲಿ ಪ್ರತಿನಿತ್ಯ ಬೆಳಿಗ್ಗೆ ಎಂಟರಿಂದ ಚಟುವಟಿಕೆಗಳು ಪ್ರಾರಂಭ ಆಗುತ್ತೆ. ಎಂಟು ಗಂಟೆಗೆ ಸರಿಯಾಗಿ ಈ ಆನೆಗಳನ್ನ ನದಿಗೆ ಕರ್ಕೊಂಡೋಗಿ ಅಲ್ಲಿ ಸ್ನಾನವನ್ನ ಸುಮಾರು ಒಂದು ಒಂದೂವರೆ ಗಂಟೆ ಅದಕ್ಕೆ ಸ್ನಾನವನ್ನ ಮಾಡಿಸ್ತಾರೆ. ಪ್ರತಿ ದಿವಸನೂ ಸ್ನಾನ ಮಾಡಿಸ್ತಾರೆ. ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಅವುಗಳಿಗೆ ಆಹಾರ ನೀಡ್ತಾರೆ. ಭತ್ತ, ಬೆಲ್ಲ, ತೆಂಗಿನಕಾಯಿ ಅವುಗಳ ಸಾಮರ್ಥ್ಯಕ್ಕೆ ಸರಿಯಾಗಿ ಅನುಗುಣವಾಗಿ ಆಹಾರವನ್ನು ನೀಡ್ತಾರೆ. ಈ ಕೆಲವು ಬಾಣಂತಿ ಆನೆಗಳು ಇರ್ತವೆ, ಅಂದ್ರೆ ಮರಿ ಹಾಕಿರ್ತಕ್ಕಂಥ ಆನೆಗಳು ಮತ್ತು ಆನೆ ಮರಿಗಳಿಗೆ ಭತ್ತದ ಬದಲಾಗಿ ಅಕ್ಕಿಯನ್ನ ನೀಡ್ತಾರೆ. ಆಮೇಲೆ ಉಷ್ಣತೆಯಿಂದ ರಕ್ಷಣೆ ಮಾಡಬೇಕಾದ್ರೆ ಅವುಗಳ ನೆತ್ತಿಗೆ ಎಣ್ಣೆಯನ್ನ ಚೆನ್ನಾಗಿ ಸವರ್ತಾರೆ. ಆಮೇಲೆ ಅವನ್ನ ಸಮೀಪದ ಕಾಡುಗಳಿಗೆ ಬಿಡ್ತಾರೆ. ಅದನ್ನ ಅದು ಬೆಳಗ್ಗಿಂದ ಸಂಜೆವರೆಗೆ ಅಲ್ಲಿ ಯಥಾಶಕ್ತಿ ಆ ನೈಸರ್ಗಿಕವಾಗಿ ದೊರೆತಕ್ಕಂಥ ಮೇವನ್ನ ಸೇವಿಸಿದ ನಂತರ ಮರಳಿ ಸಾಯಂಕಾಲ ಅದನ್ನ ಬಿಡಾರಕ್ಕೆ ತಗೊಂಬಂದು ಮತ್ತೆ ಆನೆ ಬಿಡಾರದಲ್ಲಿ ಅವುಗಳನ್ನ ಕಟ್ಟು ಹಾಕತಕ್ಕಂಥ ಒಂದು ಕ್ರಮವನ್ನ ಅಲ್ಲಿ ಅನುಸರಿಸ್ತಾ ಇದ್ದಾರೆ. ಇಲ್ಲಿನ ಒಂದು ಆಶ್ಚರ್ಯವಾದ ಸಂಗತಿ ಏನಪ್ಪಾ ಅಂತಂದ್ರೆ, ಈ ಆನೆಗಳಿಗೆ ಅರವತ್ತೈದು ವರ್ಷ ಆದ ತಕ್ಷಣ ಅದನ್ನ ನಿವೃತ್ತಿಗೊಳಿಸ್ತಾರೆ, ರಿಟೈರ್ ಮಾಡ್ಬಿಡ್ತಾರೆ ಅದನ್ನ. ಅದರಿಂದ ಯಾವುದೇ ಕೆಲಸವನ್ನು ಮಾಡಿಸಲ್ಲ, ಯಾವುದೇ ರೀತಿಯ ಅದನ್ನ ಉಪಯೋಗಿಸೋದು ಇಲ್ಲ. ಅವಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ಸೇವಾ ಪುಸ್ತಕಗಳನ್ನು ತೆರೆದ ತೆರೆದಿರ್ತಾರೆ. ಜೊತೆಗೆ ವಿಶ್ರಾಂತಿ ವೇತನವನ್ನು ಮಂಜೂರು ಮಂಜೂರು ಮಾಡ್ತಾರೆ. ಒಂದ್ಸರಿ ನಾವು ಹೋಗಿ ನೋಡಿದೀನಿ ಅದನ್ನು. ಆನೆಗಳನ್ನ ಮಾರಾಟ ಮಾಡಿದಾಗ ಅವುಗಳನ್ನ ಆ ಸಾಕಿರ್ತಕ್ಕಂಥ ಮಾವುತ ಆ ಆನೆಯನ್ನ ಬಿಟ್ಕೊಡ್ಬೇಕಾಗತ್ತೆ ಬೇರೆಯವರಿಗೆ. ಅವಾಗ ಆ ಮಾವುತ ಮತ್ತು ಆನೆ ಎರಡೂ ಸಹ ಕಣ್ಣೀರು ಸುರಿಸ್ತಕ್ಕಂತಹ ದೃಶ್ಯ ಕಂಡು ಮನಸ್ಸು ಕಲ್ಕೋಬಿಡುತ್ತೆ. ಯಾಕೆಂದ್ರೆ ಅವನು ಅಷ್ಟು ವರ್ಷ ಸಾಕಿರ್ತಾನ ಆ ಮಾವುತ ಆನೆಗಳನ್ನ. ಅದೇ ರೀತಿ ಆನೆಗಳಿಗೂ ಸಹ ಅವನನ್ನ ಬಿಟ್ಟು ಹೋಗ್ಬೇಕಾದ್ರೆ ಬಹಳ ಮನಸ್ಸನ್ನ ನೋವು ಮಾಡ್ಕೊಂಡು ಕಣ್ಣೀರು ಗರಿತಾ ಅಲ್ಲಿಂದ ಹೋಗ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಇಲ್ಲಿಗೆ ಭೇಟಿ ನೀಡ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಇಲ್ಲಿ ನಿಗದಿತ ಶುಲ್ಕವನ್ನ ಪಾವತಿ ಮಾಡಲೇಬೇಕು. ಆಮೇಲೆ ಒಳಗಡೆ ಬಿಡೋದು. ಆಮೇಲೆ ವಾಹನ ನಿಲುಗಡೆಗೆ ಬೇಕಾದಷ್ಟು ಅವಕಾಶ ಉಂಟು. ಪ್ರತಿ ದಿವಸ ಬೆಳಗ್ಗೆ ಎಂಟು ಮೂವತ್ತರಿಂದ ಬೆಳಗ್ಗೆ ಹನ್ನೊಂದುವರೆವರೆಗೆ ಮಾತ್ರ ಇಲ್ಲಿ ಆನೆಗಳನ್ನು ವೀಕ್ಷಣೆ ಮಾಡಬಹುದು, ಆಮೇಲೆ ಅವಕಾಶ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಶಿವಮೊಗ್ಗದಿಂದ ಕೇವಲ ಕೂಗಳತೆಯಲ್ಲಿರ್ತಕ್ಕಂಥ ಒಂದು ಧಾಮ, ಅದು ಹುಲಿ ಸಿಂಹಧಾಮ. ಇದು ತ್ಯಾವರೆಕೊಪ್ಪ ಅಂತಕ್ಕಂಥ ಪ್ರದೇಶದಲ್ಲಿ ಸುಮಾರು ಇನ್ನೂರು ಹೆಕ್ಟೇರ್ ಭೂ ಪ್ರದೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಧಾಮ ಆಗಿದೆ. ಇಲ್ಲಿ ಎಪ್ಪತ್ತೆರಡು ಹೆಕ್ಟೇರ್ನಷ್ಟು ಪ್ರದೇಶದಲ್ಲಿ ಸಫಾರಿಗೆ ಅಂತಾನೆ ಮೀಸಲಾಗಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಈ ಪ್ರಾಣಿಧಾಮ ಅನೇಕ ಕಾಡು ಪ್ರಾಣಿಗಳಿಗೆ ಆಶ್ರಯ ನೀಡಿದೆ. ಇದು ಪ್ರಾರಂಭ ಆದಾಗ ಮೊದಲು ಇಲ್ಲಿ ಬರೀ ಸಿಂಹಗಳನ್ನು ಮಾತ್ರ ಸಂರಕ್ಷಣೆ ಮಾಡ್ತಾ ಇದ್ದರಿಂದ ಇದಕ್ಕೆ ಸಿಂಹಧಾಮ ಅಂತ ಹೆಸರು ಬಂತು. ಆಮೇಲೆ ಹುಲಿಗಳನ್ನ ತಂದ್ಬಿಟ್ರು, ಅವಾಗ ಅದು ಸಿಂಹ ಹುಲಿಧಾಮ ಅಂತ ಕರೀತಾ ಇದ್ರು. ಈಗ ಅದೇ ಹೆಸರನ್ನೇ ಖಾಯಂ ಆಗಿದೆ. ಈಗ ಅಲ್ಲಿ ಹುಲಿಗಳು, ಸಿಂಹಗಳು, ಇದ್ರ ಜೊತೆಗೆ ಜಿಂಕೆಗಳು, ಕತ್ತೆ ಕಿರುಬುಗಳು, ಚಿರತೆಗಳು, ಮುಳ್ಳು ಹಂದಿ, ಕರಡಿ, ಮೊಸಳೆ, ಹಾವು, ರೀಸಸ್ ಮಂಗಗಳು, ನರಿ, ತೋಳ, ಹಕ್ಕಿ ಪಕ್ಷಿಗಳು, ಬಣ್ಣ ಬಣ್ಣದ ಹಕ್ಕಿ ಪಕ್ಷಿಗಳು ಮುಂತಾದ ನೂರಾರು ಪ್ರಾಣಿಗಳನ್ನ ಇಲ್ಲಿ ನೋಡಿ ಸಂತೋಷ ಪಡಬಹುದಾಗಿದೆ. ಈ ಸಿಂಹಧಾಮದ ವೈಶಿಷ್ಟ್ಯ ಅಂತಂದ್ರೆ ಇಲ್ಲಿ ಪ್ರಾಣಿಗಳು ಸ್ವತಂತ್ರವಾಗಿ ತಿರುಗ್ತಾ ಇರ್ತವೆ. ಯಾವುದೇ ಒಂದು ಈ ಹುಲಿ, ಸಿಂಹ ಆಗಲಿ, ಈ ಜಿಂಕೆಗಳಾಗಲಿ ಅವನ್ನ ಯಾವುದನ್ನು ಸಹ ಇಲ್ಲಿ ಬಂಧಿಸಿ ಇಟ್ಟಿಲ್ಲ. ಅವುಗಳ ಜೀವನ ಶೈಲಿಯನ್ನ ನಾವು ಪ್ರವಾಸಿಗರು ಹೋಗ್ತಕ್ಕಂಥವ್ರು ಸಮೀಪದಿಂದ ನೋಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂದ್ರೆ ಒಂದು ವಾಹನದಲ್ಲಿ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ, ವಾಹನದಲ್ಲೇ ಕುಳಿತು ಅವುಗಳ ಒಂದು ಸೌಂದರ್ಯವನ್ನ, ಅವುಗಳ ಜೀವನ ಶೈಲಿಯನ್ನ ನಾವು ಪರಿಚಯ ಮಾಡ್ಕೋಬಹುದು. ವನ್ಯಧಾಮವನ್ನ ಒಮ್ಮೆ ಸುತ್ತಿ ಬಂದ್ರೆ ನಮಗೆ ಸಿಂಹಗಳು ಕಾಣ್ತವೆ, ಹುಲಿಗಳು ಕಾಣ್ತವೆ, ಜಿಂಕೆಗಳು ಕಾಣ್ತವೆ. ಅವೆಲ್ಲವೂ ಸಹ ನಮ್ಮ ವಾಹನದ ಹತ್ರನೇ ನಾವು ಸುಳಿದಾಡ್ತಕ್ಕಂಥದ್ದು. ಅವುಗಳನ್ನು ಹತ್ತಿರದಿಂದ ನೋಡಿ ನಾವು ಬೇಕಾದ್ರೆ ಛಾಯಾಚಿತ್ರವನ್ನು, ಫೋಟೋ ತಿಕ್ಕಬಹುದು ನಾವು. ಇಲ್ಲಿ ಈ ಕೆಲ ಪ್ರಾಣಿಗಳು ಮತ್ತು ಪಕ್ಷಿಗಳು ಇಲ್ಲಿ ಇರ್ತಕ್ಕಂಥ ಅನೇಕ ಬೋನುಗಳನ್ನ ಮಾಡಿ ಈ ಕರಡಿಗೆ, ಒಂದು ಕತ್ತೆ ಕಿರುಬುಗಳಿಗೆ, ಚಿರತೆಗಳಿಗೆ, ಆಮೇಲೆ ಅನೇಕ ಪಕ್ಷಿಗಳಿಗೆ, ಹಾವಿಗೆ, ಹೀಗೆ ಅನೇಕ ಪ್ರಾಣಿಗಳಿಗೆ ಒಂದೊಂದು ಪ್ರಾಣಿಗೂ ಒಂದೊಂದು ಕಡೆ ಬೋನುಗಳನ್ನ ಮಾಡಿ ಆ ಅದರಲ್ಲಿ ಈ ಪ್ರಾಣಿಗಳನ್ನ ಇಟ್ಟಿರ್ತಾರೆ. ಅದನ್ನ ನೋಡೋದಕ್ಕೆ ಬಹಳ ಸುಂದರವಾಗಿರುತ್ತೆ. ತುಂಬಾ ಚೆನ್ನಾಗೂ ಸಾಕಿದ್ದಾರೆ. ಇಲ್ಲಿ ಛಾಯಾಗ್ರಹಣ ಮಾಡಬಹುದು. ಇಲ್ಲಿರುವ ಪ್ರಾಣಿ ಸಂಗ್ರಹಾಲಯ ಮತ್ತು ಉದ್ಯಾನವನ ಒಂದು ದಿನದ ಪ್ರವಾಸಕ್ಕೆ ಅತ್ಯಂತ ಯೋಗ್ಯವಾಗಿರ್ತಕ್ಕಂಥ ಸ್ಥಳ ಆಗಿದೆ. ಗೆಳೆಯರ ಜೊತೆಗೆ, ಮಡದಿ ಮಕ್ಕಳ ಜೊತೆಗೆ ಆನಂದವಾಗಿ ಕಾಲ ಕಳೀತಕ್ಕಂಥ ಅವಕಾಶ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಇವೆಲ್ಲವುಗಳನ್ನು ವೀಕ್ಷಿಸಬೇಕಾದ್ರೆ ನಿಗದಿತ ಪ್ರವೇಶ ಶುಲ್ಕವನ್ನು ನಾವು ನೀಡಬೇಕು. ಪ್ರತಿನಿತ್ಯ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ವೀಕ್ಷಣೆ ಮಾಡೋದಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇಲ್ಲೊಂದು ಮಾಹಿತಿ ಕೇಂದ್ರ ಇದೆ. ಬಗ್ಗೆ ನಿಮಗೇನಾದ್ರು ಮಾಹಿತಿ ಬೇಕು ಅಂತಂದ್ರೆ ಅಲ್ಲಿ ಮಾಹಿತಿಯನ್ನ ನೀಡ್ತಾರೆ. ಅಷ್ಟೇ ಅಲ್ಲ, ಅರಣ್ಯ ಇಲಾಖೆ ಈ ಪ್ರದೇಶದಲ್ಲೇನೆ ಸಾರ್ವಜನಿಕರಿಗಾಗಿ ಮತ್ತು ವಿದ್ಯಾರ್ಥಿಗಳಿಗಾಗಿ ಅನೇಕ ಪ್ರಕೃತಿ ಶಿಬಿರಗಳನ್ನು ಏರ್ಪಡಿಸುತ್ತೆ. ಅಂತ ಶಿಬಿರಗಳಲ್ಲಿ ನಾವೆಲ್ಲ ಭಾಗವಹಿಸಿ ಆ ಪ್ರಾಣಿಗಳ ಬಗ್ಗೆ, ಆ ಪಕ್ಷಿಗಳ ಬಗ್ಗೆ ಹೆಚ್ಚು ಹೆಚ್ಚು ವಿಚಾರಗಳನ್ನು ತಿಳ್ಕೋಬೇಕು. ಇಂಥ ಸುಂದರವಾಗಿರ್ತಕ್ಕಂಥ ಪ್ರಾಣಿಗಳು ನಮ್ಮ ನೈಸರ್ಗಿಕ ಸಂಪತ್ತು. ಇವುಗಳನ್ನು ಕಾಪಾಡ್ತಕ್ಕಂಥದ್ದು, ಅವುಗಳನ್ನು ನಾಶ ಮಾಡದೆ ಅದನ್ನು ಕೊಲ್ಲದೆ ಇರತಕ್ಕಂತಹ ಒಂದು ಮನಸ್ಸನ್ನು ನಾವು ಹೊಂದಿರಬೇಕು. ಯಾಕೆಂದ್ರೆ ಬೇಟೆಯಾಡ್ತಕ್ಕಂಥದ್ದು ಅದು ಮಹಾ ಅಪರಾಧ. ಅದು ಆ ಅಪರಾಧವನ್ನು ಮಾಡಬಾರದು. ಈ ಪ್ರಾಣಿಗಳನ್ನು ರಕ್ಷಣೆ ಮಾಡಬೇಕು. ಇವು ನಮ್ಮ ನಾಡಿನ ಸಂಪತ್ತು ಅಂತ ನಾವು ಭಾವಿಸಬೇಕು. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆ ಪ್ರವಾಸಿ ತಾಣ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿದಿರಿ. ಪ್ರಸ್ತುತಿ ಎಂಎನ್ ಸುಂದರ್ರಾಜ್, ನಿರ್ವಹಣೆ ಎಸ್ಆರ್ ಭಟ್.